ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ನಿಮ್ಮ ಪ್ರೀತಿಸಿದವರು, ನೀವು ಪ್ರೀತಿಸಿದವರು ಏನಾದರೂ ಇಬ್ರು ದೂರ ದೂರ ಆಗಿದ್ರೆ, ಕಾರಣ ಏನೇ ಇರಲಿ, ಇಬ್ಬರು ಈಗ ಒಂದು ಒಳ್ಳೆ ಸಂಬಂಧದಲ್ಲಿ ಇಲ್ಲ, ಜಗಳವಾಗಿದ್ರೆ ಅಥವಾ ಯಾವುದೇ ಒಂದು ಕಾರಣಕ್ಕೆ ನೀವೊಂದು ಭಿನ್ನಾಭಿಪ್ರಾಯ ಬಂದು ಇಬ್ಬರು ದೂರವಾಗಿದ್ರೆ, ನೀವಿಬ್ಬರು ಮತ್ತೆ ಒಂದಾಗೋದು ಹೇಗೆ, ಅವರನ್ನ ನಿಮ್ಮ ಜೀವನದಲ್ಲಿ ನೀವು ಹೇಗೆ ಮತ್ತೆ ಪಡ್ಕೊಳ್ಬೋದು, ಈ ಒಂದು ತಂತ್ರವನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದೊಂದು ಅತ್ಯಂತ ಸುಲಭವಾದಂತಹ ತಂತ್ರ ವೀಕ್ಷಕರೇ. ಇದನ್ನ ಬಳಸಿಕೊಂಡು ನಿಮ್ಮ ಪ್ರೀತಿಸಿದವರು ಏನಾದರೂ ನಿಮ್ಮಿಂದ ದೂರ ಆಗಿದ್ರೆ ಖಂಡಿತವಾಗ್ಲೂ ಕೂಡ ಅದನ್ನ ಒಂದು ಉಪಯೋಗಿಸಿಕೊಂಡು ನೀವಿಬ್ರು ಮತ್ತೆ ಜೀವನದಲ್ಲಿ ಒಂದಾಗ್ಬೋದು ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆಯನ್ನ ಪ್ರಾರಂಭಿಸೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಕೂಡ ಕ್ಲಿಕ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನ ಕಾಡ್ತಾ ಇತ್ತು ಅಂದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ ವೀಕ್ಷಕರೇ, ಕರೆ ಮಾಡಿ. ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರವನ್ನು ನಿಮಗೆ ಸೂಚಿಸಲಾಗ್ತದೆ. ಹಾಗೆ ವಶೀಕರಣ ಮಾಡೋದಕ್ಕೆ ಒಂದು ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ, ಈ ಒಂದು ವಶೀಕರಣ ವಿದ್ಯೆ ಏನಾದ್ರೂ ನಿಮಗೆ ಉಪಯೋಗ ಇತ್ತು ಅಂದ್ರೆ ಖಂಡಿತವಾಗ್ಲೂ ಕೂಡ ಈ ಒಂದು ವಶೀಕರಣ ಮಾಡ್ತಕ್ಕಂಥ ಒಂದು ತಾಯ್ತವನ್ನು ನೀವು ತರಿಸಿಕೊಂಡು ವಶೀಕರಣವನ್ನ ಮಾಡಬಹುದು ಅಂತ ಹೇಳ್ತಾ ಒಂದು ಸಂಚಿಕೆಯನ್ನ ಪ್ರಾರಂಭಿಸೋಣ. ಮೊದಲಿಗೆ ಒಂದು ಬಿಳಿಯ ಹಾಳೆಯನ್ನ ತೆಗೆದುಕೊಳ್ಬೇಕು ವೀಕ್ಷಕರೇ. ಒಂದು ಬಿಳಿಯ ಹಾಳೆಯನ್ನ ತೆಗೆದುಕೊಂಡು ಈ ರೀತಿಯಾಗಿ ಒಂದು ಚೌಕ ಆಕಾರವನ್ನ ಕೂಡ ನೀವು ಬರ್ಕೊಳ್ಬೇಕು. ಈ ರೀತಿಯಾಗಿರ್ತಕ್ಕಂತಹ ಒಂದು ಚೌಕ ಆಕಾರವನ್ನು ನೀವು ಬರ್ಕೊಳ್ಳಿ ವೀಕ್ಷಕರೇ. ಹಾಗೂ ನಾಲ್ಕು ಮೂಲೆಯಲ್ಲೂ ಕೂಡ ತ್ರಿಶೂಲ ಆಕಾರವನ್ನ ನೀವು ಬರ್ಕೊಳ್ಬೇಕಾಗ್ತದೆ. ನಾಲ್ಕು ಮೂಲೆಯಲ್ಲೂ ಕೂಡ ತ್ರಿಶೂಲ ಆಕಾರವನ್ನ ನೀವು ಬರ್ಕೊಳ್ಳಿ. ಹಾಗೆ ಮೇಲ್ಭಾಗದಲ್ಲಿ ವಶೀಕರಣಂ ಅಂತ ಹೇಳಿ ಬರ್ಕೊಳ್ಳಿ, ಆಯ್ತಾ? ಕೆಳಭಾಗದಲ್ಲಿ ವಶೀಕರಣಂ ಅಂತ ಹೇಳಿ, ವಶೀಕರಣ ಅಲ್ಲ ವೀಕ್ಷಕರೇ, ವಶೀಕರಣಂ ಅಂತ ಹೇಳಿ ಬರ್ಕೊಳ್ಬೇಕು. ಈ ಭಾಗದಲ್ಲಿ ನಿಮ್ಮ ಹೆಸರನ್ನ ನೀವು ಬರ್ಕೊಳ್ಬೇಕು. ಹುಡುಗ ಆಗಿರ್ಲಿ ಹುಡುಗಿ ಆಗಿರ್ಲಿ ನಿಮ್ಮ ಹೆಸರನ್ನ ಬರ್ಕೊಳ್ಳಿ. ಈ ಭಾಗದಲ್ಲಿ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತಾರಲ್ಲ ಅವರ ಹೆಸರನ್ನ ಈ ಭಾಗದಲ್ಲಿ ನೀವು ಬರ್ಕೊಳ್ಳಿ ವೀಕ್ಷಕರೇ. ಈ ರೀತಿಯಾಗಿ ಬರೆದುಕೊಂಡ ನಂತರದಲ್ಲಿ ಇಲ್ಲಿಂದ ಮಧ್ಯಕ್ಕೆ ಸರಿಯಾಗಿ ಈ ರೀತಿಯಾಗಿ ಜೋಡಣೆಗಳನ್ನ ಮಾಡಿಕೊಳ್ಳಿ. ಈ ರೀತಿಯಾಗಿ ಕಾಣಿಸ್ಕೊಳ್ಬೇಕು ವೀಕ್ಷಕರೇ. ಆ ರೀತಿ ಮಾಡಿದ ನಂತರದಲ್ಲಿ ಮತ್ತೆ ಮಧ್ಯದಲ್ಲಿ ಈ ರೀತಿಯಾಗಿ ಲೈನನ್ನ ಹಾಕೊಳ್ಳಿ, ಆಯ್ತಲ್ಲ? ಈ ರೀತಿಯಾಗಿ ಮಾಡಿಕೊಂಡ ನಂತರದಲ್ಲಿ ನೀವು ಹುಟ್ಟಿದ ದಿನಾಂಕ, ನೀವು ಹುಟ್ಟಿದ ದಿನಾಂಕವನ್ನ ಈಗ ನೀವು ಒಂದನೇ ತಾರೀಕಿಗೆ ಹುಟ್ಟಿದ್ರೆ ಇಲ್ಲಿ ಝೀರೋ ಒನ್ ಅಂತ ಹೇಳಿ ಬರ್ಕೊಳ್ಳಿ. ಅದೇ ರೀತಿಯಾಗಿ ಮೂವತ್ತನೇ ತಾರೀಕಿಗೆ ಹುಟ್ಟಿದ್ರೆ ಮೂರು ಸೊನ್ನೆ ಅಂತ ಹೇಳಿ ಬರ್ಕೊಳ್ಳಿ. ಹಾಗೆ ನೀವು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಅವರ ಹುಟ್ಟಿದ ದಿನಾಂಕ ಏನಾದರೂ ಹದಿನೈದನೇ ತಾರೀಕಾಗಿದ್ರಲ್ಲಿ ಈ ರೀತಿಯಾಗಿ ಒಂದು ಐದು ಅಂತ ಹೇಳಿ ಬರ್ಕೊಳ್ಳಿ, ಆಯ್ತಲ್ಲ? ಈ ರೀತಿಯಾಗಿ ಬರ್ಕೊಳ್ಬೇಕು. ಅಕಸ್ಮಾತ್ ಅವರು ಹುಟ್ಟಿದ ದಿನಾಂಕ ಏನಾದರೂ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಆಯ್ತು ಅಂದ್ರೆ ಖಂಡಿತವಾಗ್ಲೂ ಒಂದು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಯಾವುದೇ ಕಾರಣಕ್ಕೂ ಒಂದು ಚಿಂತಿಸಬೇಡಿ. ಇಲ್ಲಿ ಓಂ ಅಂತ ಹೇಳಿ ಬರ್ಕೊಳ್ಳಿ. ಈ ನಾಲ್ಕು ಭಾಗದಲ್ಲೂ ಕೂಡ ಓಂ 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 ಅಂತ ಹೇಳಿ ಬರ್ಕೊಳ್ಳಿ, ಆಯ್ತಲ್ಲ? ಈ ರೀತಿಯಾಗಿ ಮಾಡಿಕೊಂಡ ನಂತರದಲ್ಲಿ ನೀವು ವಶೀಕರಣ ಮಾಡ್ತಿರಲ್ಲ, ನಿಮ್ಮ ನಕ್ಷತ್ರ ಹಾಗೂ ರಾಶಿಗಳನ್ನ ಈ ಭಾಗದಲ್ಲಿ ಬರ್ಕೊಳ್ಬೇಕು. ನಿಮ್ಮದು ಧನಸ್ಸು ರಾಶಿಯಾಗಿದ್ರೆ ಅಥವಾ ಮಕರ ರಾಶಿಯಾಗಿದ್ರೆ ಈ ರೀತಿಯಾಗಿ ಮಕರ ಅಂತ ಹೇಳಿ ಬರ್ಕೊಳ್ಳಿ. ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತಾರಲ್ಲ ಅವರ ರಾಶಿಯನ್ನ ಈ ಒಂದು ಇನ್ನೊಂದು ಬಾಕ್ಸ್ ನಲ್ಲಿ ಬರ್ಕೊಳ್ಳಿ. ಈ ರೀತಿಯಾಗಿ ಅವರ ರಾಶಿಯನ್ನ ಹೇಳಿ ಬರ್ಕೊಳ್ಳಿ. ಈ ರೀತಿಯಾಗಿ ಬರೆದುಕೊಂಡ ನಂತರದಲ್ಲಿ ನಿಮ್ಮ ನಕ್ಷತ್ರವನ್ನ ಕೂಡ ಇಲ್ಲಿ ಬರ್ಕೊಳ್ಳಿ ವೀಕ್ಷಕರೇ. ನಿಮ್ಮ ನಕ್ಷತ್ರವನ್ನ ಕೂಡ ಇಲ್ಲಿ ಬರ್ಕೊಳ್ಳಿ, ಅವರ ನಕ್ಷತ್ರ ಕೂಡ ಬರ್ಕೊಳ್ಳಿ. ಅಕಸ್ಮಾತ್ ಏನಾದ್ರೂ ಇದು ಕೂಡ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಓಂ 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 ಅಂತ ಹೇಳಿ ಸಂಪೂರ್ಣವಾಗಿ ಎಲ್ಲಾ ಒಂದು ಚೌಕ ಆಕಾರದ ಒಂದು ಬಾಕ್ಸ್ ನಲ್ಲೂ ಕೂಡ ಓಂ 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 ಅಂತ ಹೇಳಿ ಬರ್ಕೊಳ್ಳಿ. ವೀಕ್ಷಕರೇ, ಒಂದು ಸೂಚನೆ ಏನಪ್ಪಾ ಅಂತ ಅಂದ್ರೆ, ಈಗ ನಾವೊಂದು ಪೋಸ್ಟ್ ಹಾಕಿದಾಗ ಆ ಪೋಸ್ಟ್ ಸರಿಯಾದ ಜಾಗಕ್ಕೆ ತಲುಪಬೇಕಂದ್ರೆ ಸರಿಯಾದ ಅಡ್ರೆಸ್ ಅನ್ನು ನೀವು ಬರೀಬೇಕು. ಅದೇ ರೀತಿಯಾಗಿ ಈ ರೀತಿಯಾಗಿರ್ತಕ್ಕಂತಹ ಒಂದು ಸಂಪೂರ್ಣವಾದಂತಹ ಡೀಟೇಲ್ಸ್ ಅನ್ನ ಕೊಟ್ಟರೆ ಮಾತ್ರ ಒಂದು ವಶೀಕರಣ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಡೀಟೇಲ್ಸ್ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಮಾತ್ರ ಈ ಒಂದು ಓಂ ಅಂತ ಹೇಳಿ ಬರ್ಕೊಳ್ಳಿ. ಹಾಗೆ ಇದನ್ನ ಯಾವುದೇ ರೀತಿಯಾದಂತಹ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗ್ಬೇಡಿ, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ. ಹಾಗೆ ಇಷ್ಟು ಆದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಅರಸಿನವನ್ನ ಸಮರ್ಪಣೆ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ಸ್ವಲ್ಪ ಕುಂಕುಮವನ್ನ ಕೂಡ ಸಮರ್ಪಣೆಯನ್ನ ಮಾಡಿಕೊಳ್ಳಿ. ಏನಾದ್ರೂ ನೀವು ನಿಮ್ಮ ಪ್ರೀತಿಸಿದವರನ್ನ ನಿಮ್ಮ ಜೀವನದಲ್ಲಿ ಅವರನ್ನ ಮತ್ತೆ ಪಡ್ಕೋಬೇಕು ಅಂತ ಹೇಳಿದ್ರೆ ಈ ಒಂದು ಮಂತ್ರವನ್ನ ಶ್ರದ್ಧಾಭಕ್ತಿಯಿಂದ ಜಪವನ್ನ ಮಾಡ್ಕೊಳ್ಳಿ. ಓಂ ಭಗವತೆ ವಶ್ಯಂ ಕಾಯಂ ಕ್ರಿಯಾ ವಾಚ್ಯಂ ಫಟ್ ಸ್ವಾಹ ಈ ಒಂದು ಮಂತ್ರವನ್ನ ಜಪ ಮಾಡ್ಕೊಳ್ಳಿ. ಇನ್ನೊಂದು ಬಾರಿ ಹೇಳ್ತಾ ಇದ್ದೇನೆ, ನಿಧಾನವಾಗಿ ಹೇಳ್ತಾ ಇದ್ದೇನೆ. ಓಂ ಭಗವತೆ ವಶ್ಯಂ ಕಾಯಂ ಕ್ರಿಯಾಂ ವಿಚ್ಯಾಂ ಪಟ್ ಸ್ವಾಹ ಈ ಒಂದು ಮಂತ್ರವನ್ನ ನೀವು ಸಂಪೂರ್ಣವಾಗಿ ನೂರ ಎಂಟು ಬಾರಿ ಜಪವನ್ನ ಮಾಡಿಕೊಳ್ಳಿ ವೀಕ್ಷಕರೇ. ಖಂಡಿತವಾಗ್ಲೂ ಕೂಡ ನೀವು ಇಷ್ಟಪಟ್ಟಂತವರು ಏನಾದ್ರೂ ನಿಮ್ಮಿಂದ ದೂರ ಆಗಿರ್ತಕ್ಕಂಥ ಸಂದರ್ಭ ಏನಾದ್ರೂ ಬಂದಿದ್ರೆ ಖಂಡಿತವಾಗ್ಲೂ ಅವರು ನಿಮ್ಮ ಜೀವನದಲ್ಲಿ ಮತ್ತೆ ಬರ್ತಾರೆ, ನೀವು ಹೇಳಿದ ರೀತಿ ಕೇಳ್ತಾರೆ ವೀಕ್ಷಕರೇ. ಈ ಒಂದು ವಶೀಕರಣ ಆಗಿರ್ಬೋದು, ಈ ಒಂದು ಆಕರ್ಷಣಾ ತಂತ್ರ ಆಗಿರ್ಬೋದು, ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗ್ಬಿಡಿ, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ. ಏನಾದ್ರೂ ನೀವು ಪ್ರೀತಿಸಿದವರು ನಿಮ್ಮಿಂದ ದೂರ ಆಗಿದ್ರೆ ಈ ಒಂದು ತಂತ್ರವನ್ನ ಉಪಯೋಗಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನ ಕಾಡ್ತಾ ಇತ್ತು ಅಂದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ ವೀಕ್ಷಕರೇ, ಕರೆ ಮಾಡಿ ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತೇವೆ. ಹಾಗೆ ಈ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಕೂಡ ಕ್ಲಿಕ್ ಮಾಡಿಕೊಳ್ಳಿ. ನಿಮ್ಮ ಯಾವುದೇ ಒಂದು ವಶೀಕರಣ ಅಥವಾ ಒಂದು ಯಾವುದೇ ಸಮಸ್ಯೆ ಇರ್ತಕ್ಕಂತಹ ಸಂಪೂರ್ಣ ಸಮಸ್ಯೆಗಳಿಗೆ ನಾವು ವಿಡಿಯೋವನ್ನ ಮಾಡಿಕೊಡ್ತಾ ಇದ್ದೇವೆ ವೀಕ್ಷಕರೇ. ಈ ಒಂದು ವಿಡಿಯೋವನ್ನ ಹಾಕಿಕೊಂಡು ನೀವೊಂದು ಯಾರೇ ಒಂದು ನಿಮ್ಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ರೆ ಒಂದು ಯಂತ್ರ ತಂತ್ರಗಳ ಮೂಲಕ ನಾವು ಪರಿಹಾರವನ್ನು ಸೂಚಿಸ್ತಾ ಇರ್ತೇವೆ. ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಶುಭವಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ ವೀಕ್ಷಕರೇ.